ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು BiggBoss ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾಲ್ಕೈದು ದಿನದಲ್ಲಿ BiggBoss ಆಗೋಗ್ತಾ ಇದೆ. ನನ್ನ ಕಂಟೆಂಟ್ ನನ್ನ ಚಾನಲಲ್ಲಿ ಬೇರೆ ಬೇರೆ ಯಾವ್ಯಾವ ಥರ ಕಂಟೆಂಟ್ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆದಷ್ಟು ಆ ಕಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇನ್ನು BiggBoss ಬಗ್ಗೆ ಮಾತಾಡ್ತೀನಿ. ನಿನ್ನೆ BiggBoss ಅವರು ಎಲ್ಲ ಇರೋ ಕಂಟೆಸ್ಟೆಂಟ್ಸ್ಗೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಅವ್ರ ಬಿಂಬ ನೋಡಿಕೊಂಡು ಅವರ ಮನಸ್ಸಿನಲ್ಲಿ ಏನೇನಿರುತ್ತೋ ಅದನ್ನು ಮಾತಾಡೋ ಒಂದು ಅವಕಾಶ ಕೊಡ್ತಾರೆ. ಅದರಲ್ಲಿ ಫಸ್ಟ್ ವರ್ತೂರ್ ಸಂತೋಷ್ ಅವ್ರು ಬರ್ತಾರೆ. ವರ್ತೂರ್ ಸಂತೋಷ್ ಅವರು ನಿಜವಾಗ್ಲೂ ಎಲ್ಲ ಕನ್ನಡ ಜನತೆಗೆ ಪ್ರೂವ್ ಮಾಡಿದರು ಅಂತಲೇ ಹೇಳ್ಬೋದು. ಒಂದು ದುಡ್ಡಿದ್ರೆ ಎಲ್ಲ ಹ್ಯಾಪಿನೆಸ್ ಇರಲ್ಲ, ದುಡ್ಡಿರೋರ್ಗೂ ಕೂಡ ಕಷ್ಟ ಇರುತ್ತೆ, ದುಡ್ಡಿರೋರ್ಗೂ ಕೂಡ ನೋವಿರುತ್ತೆ ಅಂತ ಪ್ರೂವ್ ಮಾಡಿದರು. ಅವ್ರು ಅಷ್ಟು ದುಡ್ಡಿದ್ರು ಕೂಡ ಎಷ್ಟು ಭಾವುಕರಾದರು, ಎಷ್ಟು ನೊಂದಿದ್ದಾರೆ ಅಂತ ಎಷ್ಟು ಎದ್ದು ಕಾಣಿಸ್ತಾ ಇತ್ತು ಅವ್ರ ಮುಖದಲ್ಲಿ. ನಿನ್ನೆನೇ ನೋಡಿರ್ತೀರ, ಅವ್ರು ಹೆಚ್ಚಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಅವರಿಗೆ. ಅದನ್ನು ಹೋಗಿ ತುಕಾಲಿ ಅವ್ರ ಹತ್ರನೇ ಹೇಳ್ತಾರೆ, ನಾನು ಏನೇನೋ ಶೇರ್ ಮಾಡ್ಕೊಳಕ್ಕೆ ಹೋದೆ, ಬಟ್ ಅದೇನು ನನಗೆ ನೆನಪೇ ಬರಲಿಲ್ಲ, ಏನೇನೋ ಹೇಳ್ಬಿಟ್ಟು ಬಂದುಬಿಟ್ಟೆ ಅಂತ ಹತ್ಕೋತಾರೆ. ತುಕಾಲಿ ಅವರು ಕೂಡ ತುಂಬ ಸಜೆಷನ್ ಚೆನ್ನಾಗೇ ಕೊಡ್ತಾರೆ ಅಂತ ಹೇಳ್ಬೋದು. ಹಣ ಕಲ್ಲು ಪೆಟ್ಟಾಗುತ್ತೆ ಅಂತ ಹೇಳಿದ್ರೆ ಅದು ಶಿಲೆನೇ ಆಗಲ್ಲ, ನೀನು ತುಂಬ ಒಳ್ಳೆಯವನು, ನಿಂಗೆ ಒಳ್ಳೇದಾಗುತ್ತೆ, ಸುಮ್ಮನೆ ಇರು ಅಂತೆಲ್ಲ ತುಂಬ ಚೆನ್ನಾಗಿ ಸಮಾಧಾನ ಮಾಡಿದರು ಅಂತ ಹೇಳ್ಬೋದು. ಅದಾದಮೇಲೆ ಸಂಗೀತ ಶೃಂಗೇರಿ ಅವ್ರು ಬರ್ತಾರೆ. ಸಂಗೀತ ಶೃಂಗೇರಿ ಅವರು ಅಷ್ಟೇ, ಅವರು ಒಬ್ಬರನ್ನ ಟಾರ್ಗೆಟ್ ಮಾಡಿರ್ಬೋದು. ಎಲ್ಲರನ್ನೂ ಎದುರು ಎದುರಾಕೊಳ್ಳೋದಂದರೆ ಅಷ್ಟು ಈಸಿ ಅಲ್ಲ. ಇವರಾಗಿ ಇವರೇ ಹೋಗಿ ಕೆಣಕಿ ಅವರೆಲ್ಲರೂ ಬಂದು ಇವ್ರ ಮೇಲೆ ಅರ್ಚಂಗ್ ಮಾಡಿ ಒಂದು ಸಿಂಪತಿ ಕಾರ್ಡ್ ಕ್ರಿಯೇಟ್ ಮಾಡಿಕೊಂಡು ಆ ಸಿಂಪತಿ ಕಾರ್ಡ್ ವರ್ಕ್ ಆಗಂಗೆ ಮಾಡಿಕೊಂಡು ಇವತ್ತು one of the strong female contestant ಅನ್ನಿಸ್ಕೊಂಡಿದ್ದಾರೆ. ಅದು ಎಲ್ಲ ವುಮೆನ್ಗೂ ಮಾಡೋಕ್ಕಾಗಲಿಲ್ಲ, ಸಂಗೀತ ಶೃಂಗೇರಿಗೆ ಮಾತ್ರನೇ ಮಾಡೋಕ್ಕಾಯಿತು. ಅವರೊಂದು ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡಿರ್ಬೋದು, ಏನಾದರೂ ಮಾಡಿರ್ಬೋದು, ಬಟ್ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ BiggBoss ಗೇಮ್ ಅಂತ ನೋಡೋದಾದರೆ. ಅದನ್ನೇ ಹೇಳಿದ್ರು, ಬರಬೇಕಾದ್ರೆ ಒಂದು ಹುಡುಗಿಯಾಗಿ ಬಂದೆ, ಆಚೆ ಹೋಗ್ಬೇಕಾದ್ರೆ ಒಂದು ವಿಮೆನ್ ಆಗಿ, ಒಂದು ಮೆಚೂರ್ ಲೇಡಿಯಾಗಿ ನಾನು ಆಚೆ ಹೋಗ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಆಗುತ್ತೆ ನನ್ನನ್ನು ನೋಡ್ಕೊಳ್ಳೋಕ್ಕೆ. ಒಂದು ಫ್ರೆಂಡ್ಶಿಪ್ ಮುಗ್ದಾದ್ಮೇಲೆ ನಾನು ನಿನ್ನ ಹತ್ರನೇ ಬಂದೆ, ಯಾರು ನನ್ನ ಕೈ ಬಿಟ್ಟರು ಕೂಡ ನೀನು ನನ್ನ ಕೈ ಬಿಡಲಿಲ್ಲ ಅಂತ ಮಿರರ್ಗೆ ಹೇಳ್ತಾರೆ. ಇದೆಲ್ಲ ಕನ್ವರ್ಸೇಷನ್ ಸಂಗೀತ ಶೃಂಗೇರಿ ಅವ್ರು ಮಾಡ್ತಾರೆ. ಅದಾದಮೇಲೆ ಬಂದುಬಿಟ್ಟು ವಿನಯ್ ಅವ್ರು ಬರ್ತಾರೆ. ವಿನಯ್ ಯಾವಾಗಿದ್ರೂ ಮಾಸ್, ಅವ್ರಿಗೆ ಯಾರಾದರೂ ಹರ್ಟ್ ಮಾಡಲಿ, ಯಾರಾದರೂ ಅವ್ರು ಖುಷಿಯಾಗಿರಲಿ, ಯಾವಾಗಲೂ ಮಾಸ್ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಸಂತೋಷ ತೋರಿಸ್ಕೊಳ್ಳಲ್ಲ, ಅತಿ ಹೆಚ್ಚು ಕುಗ್ಗಲ್ಲ, ಅತಿ ಹೆಚ್ಚು ಬಾಧೆ ಪಡಲ್ಲ, ಕಾನ್ಸ್ಟೆಂಟ್ ಮೆಂಟಾಲಿಟಿ ಮ್ಯಾನ್ ವಿನಯ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅವರು ಕೂಡ ಅಷ್ಟೇ, ನನ್ನ ಲೈಫ್ ತುಂಬ ಚೆನ್ನಾಗಿತ್ತು ಫಸ್ಟ್. ಆಮೇಲೆ ಅಪ್ಪ ಅಮ್ಮನ ಕಳ್ಕೊಂಡಾದ್ಮೇಲೆ ತುಂಬ ಕಷ್ಟ ಆಯಿತು. ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತಿರ್ತಾರೆ, ಅದು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನನ್ನ ಹೆಂಡ್ತಿ ಬಂದಾದಮೇಲೆ ಎಲ್ಲ ಲಕ್ಕೆ ನನಗೆ, ಎಲ್ಲ ಪ್ಲಸ್ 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 ಆಯ್ತಾ ಆಗ್ತಾ ಹೋಯಿತು. ಅದಾದಮೇಲೆ ಬಿಗ್ ಬಾಸಿಗೆ ಬಂದೆ. ಬಿಗ್ ಬಾಸಿಗೆ ಬಂದಾದಮೇಲೆ ನನಗೆಲ್ಲೋ ಒಂಚೂರು ಬಾಧೆ ಕಾಡ್ತಾನೆ ಇತ್ತು.
ಅದು ಯಾವ ವಿಚಾರ ಅಂದರೆ ಬಳೆ ವಿಚಾರ, ಅದನ್ನೊಬ್ಬರು ಒಂದು ಮೂಮೆಂಟಾಗಿ ಮಾಡಿಕೊಂಡ್ರು. ನಾನು ಯಾವತ್ತೂ ಯಾವ ಹೆಣ್ಮಕ್ಳಿಗೂ ಅವಮಾನ ಮಾಡಿದ್ದೋನೇ ಅಲ್ಲ. ಆವಾಗ ನನಗೊಂದು ಕಡೆ ಅನ್ಸ್ ಅನಿಸಿದ್ದಿದೆ, ಎಲ್ಲರಿಗೂ ಬಕೆಟ್ ಇಟ್ಕೊಂಡು ನಗ್ನಗ್ತಾ ಮಾತಾಡ್ಕೊಂಡು ಇದ್ದೋಗ್ಬೇಕಾ, ಇದ್ಬಿಡ್ಲಾ ಅಂತ. But today I am so proud, ನನ್ನ ಹತ್ರ ಇಲ್ಲ, ಒಂದು ಸ್ಟ್ರಾಂಗ್ ಮೆನ್ ಆಗಿ ಆವತ್ತು ಹೆಂಗಿದ್ನೋ ಇವತ್ತು ಹಂಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ಇಷ್ಟೇ BiggBoss ಹೇಳೋದು ಅಂತ ಒಂದು ಗತ್ತಾಗಿ ಹೇಳೋದ್ರು. ನಂಗೆ ತುಂಬ ಇಷ್ಟ ಆಯಿತು. ಅದು ವಿನಯ್ ಮಾತಾಡಿದ್ರು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪ್ರತಾಪ್ ಅವರು. ಪ್ರತಾಪ್ ಅವ್ರು ಬರ್ತಾರೆ. ಪ್ರತಾಪ್ ಅವ್ರದ್ದು ಜರ್ನಿನೂ ಅಷ್ಟೇ ನಮ್ಮೆಲ್ಲರಿಗೂ ಗೊತ್ತು ಹೆಂಗಿತ್ತು ಅಂತ. ಅವ್ರು ಆಟ ಆಡಿದ್ದು ಅಷ್ಟಕ್ಕಷ್ಟೇ ಬಿಗ್ ಬಾಸಲ್ಲಿ. ಬಟ್ ಅವ್ರ ಬದಲು ಬೇರೆ ಕಂಟೆಸ್ಟೆಂಟ್ಸ್ ಎಲ್ಲ ಆಟ ಆಡಿದ್ರು ಅವರಿಗೆ ಅಂತ ಹೇಳ್ಬೋದು. ಒಂದು ಸಿಂಪತಿ ಕಾರ್ಡ್ ಆಗಲಿ ತುಂಬ ಚೆನ್ನಾಗಿ ಬಂತು. ಅದನ್ನೇ ಅವರು ಹೇಳ್ತಾಯಿದ್ರು, ಒಂದು ಸ್ವಲ್ಪ ತಪ್ಪು ಮಾಡಿ ಮಾಡಬಾರ್ದಾಗಿತ್ತು ನಾನು, ಆದರೆ ನಾನು ಮಾಡಿದೆ. ಸುಳ್ಳು ಹೇಳೋದಾಗಿರ್ಬೋದು, ಡ್ರೋನ್ ಇಷ್ಟು ಸ್ಪೀಡ್ ಹೋಗುತ್ತೆ ಅಂತೆಲ್ಲ ಹೇಳ್ಕೊಂಡಿದ್ರಲ್ಲ, ಅವೆಲ್ಲ ನಾನು ಹೇಳ್ಬಾರ್ದಾಗಿತ್ತು. ಸ್ವಲ್ಪ ಜನ ನನಗೆ ನೋವಾಗ ಮಾತಾಡಿದರು, ಅವಾಗ ಕುಗ್ಗದೆ, ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಆಡಬೇಕಿತ್ತು ನನಗೆ ನಾನು ಅಂತ ಅನಿಸೋದು. ಬಟ್ ಆವಾಗ ಆಡಿರೋದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಅದಕ್ಕೆ ಇವಾಗ ನಾನು ಇಷ್ಟು ಫೇಮಸ್ ಆಗಿರೋದು ಅಂತಲೇ ಹೇಳಿದ್ದವರು. ಅದಾದಮೇಲೆ ಅಪ್ಪ ಅಮ್ಮನ ಜೊತೆ ನಾನೇ ಒಂದು ಸ್ವಲ್ಪ ಎಫರ್ಟ್ ಹಾಕಿ ಮಾತಾಡಬೇಕಾಗಿತ್ತು ಅಂತ ಅನಿಸುತ್ತು ಅನ್ಸ್ ಅನಿಸ್ತು ನನಗೆ ಇವಾಗ ಇಲ್ಲಿ ಬಂದಾದಮೇಲೆ ಅಂತೆಲ್ಲ ಅವರು ಭಾವುಕರಾದರು. ಮತ್ತು ಈ ನನ್ನ ಕಟ್ ಕರ್ಟಸಿ ಇನ್ನು ನೋವು ಪಟ್ಟಿರೋದಕ್ಕೆ ನಾನು ವಿನ್ ಆಗಬೇಕು ಅಂತ ಅಂದರು. ಇದು ಅವ್ರು ಆಸೆ ಪಟ್ಟಿರೋದು, ಇದು ಅವರೆಲ್ಲ ನಮ್ಮ ಮುಂದೆ ಹೇಳ್ಕೊಂಡಿದ್ದು. ಇನ್ನು ಪ್ರತಾಪ್ ಅವರು, ಸಾರಿ ಕಾರ್ತಿಕ್ ಅವರು, Karthik one of my favourite contestant. ಈ ಮನೆಯಲ್ಲಿ ಯಾರಾದರೂ ವಿನ್ ಆಗಬೇಕು ಅಂದರೆ ನನಗೆ ಅದು ಕಾರ್ತಿಕ್ ಮಹೇಶೆ ಅಂತ ನನಗನ್ಸುತ್ತೆ. ಯಾಕಂದರೆ ಒಂದು ಸಿಂಪತಿ ಗೆಲ್ಲಬಾರ್ದು, ಒಂದು ಕರುಣೆ ಗೆಲ್ಲಬಾರ್ದು, ಒಂದು ವ್ಯಕ್ತಿತ್ವ ಗೆಲ್ಲಬೇಕು ಬಿಗ್ ಬಾಸಲ್ಲಿ. ಅವರು ಅತ್ತಿದ್ದಾರೆ, ನಗ್ಸಿದ್ದಾರೆ, ನಕ್ಕಿದ್ದಾರೆ, ಒಂದು ಫ್ರೆಂಡ್ಶಿಪ್ ಕೂಡ ಮಾಡ್ಕೊಂಡಿದ್ದಾರೆ. ಬೇರೆಯವರು ಅದನ್ನು ಪೋರ್ಟ್ರೇ ಮಾಡೋದ್ರಿಂದ ಹೋಗಿ ಲಾಸ್ಟ್ ಮೂಮೆಂಟಲ್ಲಿ ಒಂದು ನೆಗೆಟಿವ್ ಪರ್ಸನ್ ಆಗಿ ಅದನ್ನು ಕೂಡ ಒಪ್ಕೊಂಡು ಅವ್ರು ಮಾಡಿರೋ ತಪ್ಪನ್ನೆಲ್ಲ ಒಪ್ಕೊಂಡಿದ್ದಾರೆ. ಸೊ ಒಂದು ಒಳ್ಳೆ ವ್ಯಕ್ತಿತ್ವ ಬಿಗ್ ಬಾಸಲ್ಲಿ ಗೆಲ್ಲಬೇಕು ಅಂತ ಅನಿಸುತ್ತೆ. ಅವ್ರು ಏನು ಹೇಳಿದ್ರು ಅಂದರೆ, ಮೂರು ವರ್ಷ ಆಯಿತು ನಾನು ಇಲ್ಲಿಗೆ ಅಪ್ಪ ಅಪ್ಪನ ಕಳ್ಕೊಂಡು BiggBoss ಮನೇಲಿ ಬಂದೆ. ಒಂದೇ ಒಂದು ದಿನದಲ್ಲಿ ಡಿಸೈಡ್ ಮಾಡಿದೆ ನಾನು BiggBoss ಮನೇಲಿ ಬರಬೇಕು ಅಂತ. ಅವ್ರ ಅಕ್ಕ ಪ್ರೆಗ್ನೆಂಟ್, ಅವ್ರ ಸಿಸ್ಟರ್ನ ಅವ್ರ ಅಮ್ಮನ ಎಲ್ಲ ಬಿಟ್ಬಿಟ್ಟು ನಾನು BiggBoss ಮನೇಲಿ ಬಂದೆ. ನಾನು BiggBoss ಮನೇಲಿ ಬಂದಾಗ ಮಾಡಿದ್ದು ನಾಲ್ಕು ತಪ್ಪು ನನಗೆ ತುಂಬ ಎಫೆಕ್ಟ್ ಮಾಡ್ತಾಯಿದೆ. ಒಂದು, ಅವರು ಸಂಗೀತ ಅವರು ಸಾರಿ ಕೇಳಿದಾಗ ಅದನ್ನು ಒಂದು ಸ್ಟೇಜಾಗಿ ಉಪಯೋಗಿಸ್ಕೊಂಡೆ, ಅದು ನನಗೆ ತುಂಬ ಬಾಧೆ ಆಯಿತು. ಸಿ ಅವ್ರ ತಪ್ಪನ್ನ ಅವ್ರು ಅರ್ಥ ಮಾಡಿಕೊಂಡು ಅದನ್ನು ಒಪ್ಕೊಳ್ಳೋದು ತುಂಬ ಚಿಕ್ಕ ವಿಚಾರ ಅಲ್ವೇ ಅಲ್ಲ. ಸೊ ಅವ್ರು ಅದನ್ನೆಲ್ಲ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು, ಎಕ್ಸ್ಪೆಷಲಿ ಸಂಗೀತ ವಿಚಾರ. ಯಾಕಂದರೆ ನಿಮಗೆ ಗೊತ್ತು ಸಂಗೀತ ಅವರು ಅವ್ರನ್ನ ಕಾಲು ಕೆಳಗಡೆ ಹಾಕೊಂಡು ಹೆಂಗೆ ತುಳಿದು ಇವತ್ತು ಕಾರ್ತಿಕ್ ಯಾರು ಸ್ವಲ್ಪ ಜನಕ್ಕೆ ಅವ್ರು ಕಡಿಮೆ ಅಂತ ಕಾಣಿಸ್ತಾರೆ ಅಂದರೆ ಅದಕ್ಕೆ one and only reason Sangeetha Sringeri ಅವರು. ಬಟ್ ಅದೊಂದೇ ಒಂದು ತಪ್ಪು ಕಾರ್ತಿಕ್ ಅವ್ರು ಮಾತ್ರ ಮಾಡಿರೋದು, ಅದನ್ನು ಕನ್ನಡ ಜನತೆ ಮುಂದೆ ಎಲ್ಲರ ಮುಂದೆ ಸೇರಿ ಅಡ್ರೆಸ್ ಮಾಡ್ತಿದ್ದಾರೆ. ಅದು ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು. ಸೊ ಅದನ್ನು ಹೇಳ್ತಾರೆ. ಅದಾದಮೇಲೆ ವರ್ತೂರ್ ಸಂತೋಷ್ ಅವರು ಶನಿ ಅಂತ ಕರೆದಿದ್ರಲ್ಲ, ಇವ್ರು ಕರೆದಿದ್ನ ನನಗೆ ಮರ್ತೋಗಿದೆ ಅಂತ ಹೇಳಿದ್ದು ನಾನು ಇನ್ನೊಂದು ಮಾಡಿದ ತಪ್ಪು. ಅದಾದಮೇಲೆ ವರ್ತೂರ್ ಸಂತೋಷ್ ಅವ್ರು ಕರೆದಿರೋದು ಅಂತ ಅವ್ರ ಮೇಲೆ ಹೇಳಿದ್ದು ನಾನು ಮಾಡಿದ ಇನ್ನೊಂದು ಮೂರನೇ ತಪ್ಪು. ಇನ್ನು ನಾಲ್ಕನೇ ತಪ್ಪು ನನ್ನ ಬೆಸ್ಟ್ ಫ್ರೆಂಡ್ ತನಿಷಾನ ನಾಮಿನೇಟ್ ಮಾಡಿದ್ದು ಅಂತ. ಹೌದು, ಅವ್ರಿಗೆ ಜಾಸ್ತಿ ನೆಗೆಟಿವಿಟಿ ಬಂದಿದ್ದೆ ಅವ್ರು ತನಿಷಾನ ನಾಮಿನೇಟ್ ಮಾಡಿದಾಗ. ಸೊ ಅದನ್ನು ಕೂಡ ಅವರು ಒಪ್ಕೊಂಡ್ರು ಮನಸಾರೆ. ಮತ್ತು ಅವ್ರು ಹೇಳಿದ್ರು, ನನಗೆ ಈ ಜರ್ನಿ ತುಂಬ ಇಂಪಾರ್ಟೆಂಟ್, ಕಪ್ ತುಂಬ ಇಂಪಾರ್ಟೆಂಟ್, ನನ್ನ ನಮ್ಮಮ್ಮನಿಗೆ ಒಂದು ಚಿಕ್ಕ ಗೂಡು ಮಾಡಿಕೊಡ್ತಾ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ನಾನು ಗೆಲ್ಲಬೇಕು ಅಂತ ಅಂದರು. ಗೈಸ್ ಪ್ಲೀಸ್ ವೋಟ್ ಮಾಡಿ. ಜಸ್ಟ್ because ಅವರು ಅಮ್ಮನಿಗೆ ಗೂಡು ಕಟ್ಕೊಡ್ಬೇಕು ಅಂತ ಕೇಳಿದ್ದಕ್ಕಲ್ಲ, ಎಂಟೈರ್ ಜರ್ನಿ ನೋಡಿಕೊಂಡ್ರೆ ಕಾರ್ತಿಕ್ is the best ಅಂತ ನನಗನ್ಸುತ್ತೆ. Please vote for Karthik. ಇನ್ನು ನಾಲ್ಕೇ ನಾಲ್ಕು ದಿನ ಇದೆ, ಇನ್ನು ಮೂರೇ ಮೂರು ದಿನ ಇದೆ ಅಂತ ಹೇಳ್ಬೋದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ವೋಟ್ ಹಾಕಿ. ಯಾಕಂದರೆ ಒಂದು ಸಿಂಪತಿ ಗೆಲ್ಲಬಾರ್ದು ಬಿಗ್ ಬಾಸಲ್ಲಿ, ಒಂದು ವ್ಯಕ್ತಿತ್ವ ಗೆಲ್ಲಬೇಕು. Please vote for Karthik. ನಾನು ಓಪನ್ ಆಗೇ ಕೇಳ್ತಾ ಇದ್ದೀನಿ, ಎಲ್ಲರೂ ಕಾರ್ತಿಕ್ ಬಕೆಟ ಬಕೆಟ್ ಅಂತ ಇದ್ರು, but no, this is not bucket, this is direct. Please vote for Karthik. ಇನ್ನು ಲಾಸ್ಟ್ ಬಂದುಬಿಟ್ಟು ತುಕಾಲಿಯವರು. ತುಕಾಲಿಯವ್ರ ಜರ್ನಿ ಎಷ್ಟು ಸಿಂಪಲ್, ಒಂದು ಸಾಮಾನ್ಯ ಮನುಷ್ಯನೇ ಅಂತ ಅನ್ಬೋದು. ಸೆಲೆಬ್ರಿಟಿನ ಕರೆಸಿದ್ದಾರೆ ಅಂತ ಒಪ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಅವ್ರ ಜರ್ನಿ ಕೇಳಿದಾಗ ಒಂದು ಕಾಮನ್ ಮ್ಯಾನ್ ಆಗಿ ಏನೂ ಇಲ್ಲದೆ ಆಚೆ ಬಂದು ಅವ್ರು ಹೇಳ್ತಾರೆ, ನನ್ನಂಥ ಮಗ ನಮ್ಮ ಅಮ್ಮನಿಗೆ ಹುಟ್ಟಬಾರ್ದಾಗಿತ್ತು, ನಮ್ಮ ಅಮ್ಮನಿಗೆ ಒಂದು ಸೀರೆ ಕೊಡಿಸಿಲ್ಲ, ಚಿನ್ನದ ಬಳೆ ಕೊಡಿಸ್ತೀನಿ ಅಂದಿದ್ದೆ, ಅದು ಕೊಡಿಸ್ಲಿಲ್ಲ, ನಾನು ಎಷ್ಟು ಜಿಪುಣ ಅಂತ ನನಗೆ ನಾಚಿಕೆ ಆಗುತ್ತೆ, ಅವ್ರ ಹೆಲ್ತಿಗೆ ತೋರಿಸ್ಲಿಲ್ಲ, ನನಗೆ ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅವ್ರಿಗೆ ಸೀರಿಯಸ್ ಆಯಿತು ಅಂದಾಗ ನಾನು ಊರಿಗೆ ಹೋದೆ, ಉಳಿಸ್ಕೊಳ್ಳೋಕೆಲ್ಲ ಪ್ರಯತ್ನವೂ ಮಾಡಿದೆ, ಬಟ್ ಅದಾಗಲಿಲ್ಲ. ನನ್ನ ಹೆಂಡ್ತಿನೂ ಅಷ್ಟೇ, ನಾನು ಯಾವತ್ತೂ ಚೆನ್ನಾಗಿ ನೋಡ್ಕೊಂಡಿಲ್ಲ, ಅಂದರೆ ಒಂದು ಲಕ್ಸುರಿ ಲೈಫ್ ಕೊಟ್ಟಿಲ್ಲ. ಅದ ನನ್ನ ಮನೆಯಿಂದ ಬಂದಾದಮೇಲೆ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಚಿನ್ನು ಅಂತ ಎಲ್ಲ ಹೇಳಿದರು. ತುಂಬ ಎಮೋಷ್ನಲಾಗಿ ಹೇಳಿದರು. ಅದು ನನಗೆ ತುಂಬ ಇಷ್ಟ ಆಯಿತು. ನನಗೆ ಬಿಗ್ ಬಾಸಲ್ಲಿ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗೋ ವ್ಯಕ್ತಿ ಅಂದರೆ ತುಕಾಲಿ ಅವರು. ಅವರು ಸ್ಟಾರ್ಟಿಂಗಲ್ಲಿ ಪ್ರತಾಪ್ ಅವ್ರನ್ನ ಸರ್ಕ್ಯಾಸಮ್ ಮಾಡಿರ್ಬೋದು, ಬಟ್ ಅದು ಹಂಗೆ ಆಚೆ ಆಗ್ತಿರೋದ್ರಿಂದ ಅದು ಮಾತು ಬಂದಿದೆ. ಅದಾದಮೇಲೆ ಸುದೀಪ್ ಸರ್ ಹೇಳಿದ ತಕ್ಷಣ ಅವ್ರು ತುಂಬ ತಿದ್ಕೊಂಡ್ರು ಅಂತಲೇ ಅಲ್ಲಿ ಗೊತ್ತಾಗುತ್ತೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ, ಅಂದರೆ ಆಚೆ ನೋಡ್ತಿರೋ ಕಂಟೆಸ್ಟೆಂಟ್ಸ್ಗೆ ಎಲ್ಲರಿಗೂ, ಮೀನ್ ಆಚೆ ನೋಡ್ತಿರೋ ಜನಗಳಿಗೆಲ್ಲರಿಗೂ. ಸೊ ತುಕಾಲಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ, ಅವರು ಕೂಡ ಇರಬೇಕು ಟಾಪ್ ಫೈವಲ್ಲಿ ಅಂತ ನನಗನ್ಸುತ್ತೆ. ಇದು ಈ ಎಲ್ಲ ಎಪಿಸೋಡಲ್ಲಿ ಅಂದರೆ ಈ ಮಿರರ್ ಅನ್ನೋ ಟಾಸ್ಕಲ್ಲಿ ನಡೆದಿದ್ದು. ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋ ನೋಡೋದನ್ನ ಮರ್ತೋಗ್ಬೇಡಿ. ಮತ್ತು ನನ್ನ ವೀಡಿಯೋ ಅಲ್ಲಿ ಬೇರೆ ಬೇರೆ ಕಂಟೆಂಟ್ ಯಾವ್ಯಾವ್ದು ಬರಬೇಕು ಅಂತ ತಿಳಿಸ್ಕೊಡೋದು ಕೂಡ ಮರ್ತೋಗ್ಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.